ಕೇವಲ ನಾವು ಬಡವರ ಉದ್ಧಾರ, ಮಧ್ಯಮ, ಕೆಳಮಧ್ಯಮ, ಪರಿಶಿಷ್ಟ ಜನಾಂಗ, ಪರಿಶಿಷ್ಟ ವರ್ಗ, ದಲಿತೋದ್ಧಾರ ಇವೆಲ್ಲ ಬೊಗಳೆ. ಅವರ ಇಡೀ ಅಜೆಂಡವೇ ಕಾಂಗ್ರೆಸ್ಸಿಂದು ಮತರಾಜಕೀಯ. ಈ CBIಗೆ ಯಾವಾಗ ಯೂನಿಯನ್ ಬ್ಯಾಂಕು ಕಂಪ್ಲೇಂಟ್ ಮಾಡ್ತೋ, ಕರ್ನಾಟಕ ಸರ್ಕಾರ ನಿನ್ನೆ ದಿಢೀರಂತ SITಯನ್ನು ನಿರ್ಮಾಣ ಮಾಡಿದೆ. ಈಗಾಗಲೇ ಇವರ ಮೇಲೆ SC/ST ಫಂಡನ್ನು ದುರುಪಯೋಗ ಮಾಡಿಕೊಂಡು ಬಂದದ್ದು ಮತ್ತು ಆ ಫಂಡನ್ನು ಬಿಟ್ಟಿ ಭಾಗ್ಯಕ್ಕೆ ಬಳಸಿದ್ದ ಆರೋಪ ಇದೆ. ಒಂದು ರಾಜ್ಯ ಸರ್ಕಾರಕ್ಕೆ ನೀವು ಇಷ್ಟೆಲ್ಲ ಸಂವಿಧಾನ ಸಂವಿಧಾನ ಅಂತ ಮಾತಾಡುವವರು, ಸುಳ್ಳುಗಾರ ಮೋದಿ ಸುಳ್ಳುಗಾರ ಮೋದಿ ಅಂತ ಹೇಳುವವರು, ಈ 10 ವರ್ಷದಲ್ಲಿ ಒಂದೇ ಒಂದು ಭ್ರಷ್ಟಾಚಾರದ ಒಂದು ಬಿಂದುವನ್ನು ಕೂಡ ನಿಮಗೆ ಹುಡುಕ್ಲಿಕ್ಕಾಗಿಲ್ಲ ಪ್ರತಿಪಕ್ಷದಿಂದ. ನಿಮ್ಮ ಅಧಿಕಾರಾವಧಿಯಲ್ಲಿ ಬಂದ ನಂತರ ಆದಂಥ ಯಾವುದೇ ಪ್ರಕರಣಕ್ಕೂ ಇನ್ನುವರೆಗೂ ಶುದ್ಧವಾದ ತಾರ್ಕಿಕ ಅಂತ್ಯ ಬಿಡಿ, ಒಂದು ನಿಜವಾದ ತನಿಖೆಯನ್ನು ಮಾಡಿಲ್ಲ ನೀವು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಈವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ನಮ್ಮ ಈ ಚಾನಲ್ಲಿನ ಸಬ್ಸ್ಕ್ರೈಬನ್ನು ಮಾಡಿ, ಅದರ ಜೊತೆಗೆ ನಿಮ್ಮ ಮತ್ತು ನಿಮ್ಮವರ ಸ್ನೇಹಿತರ ಎಲ್ಲರ ಒಂದು ಹಿತೈಷಿಗಳ ಈ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡುವ ಹಾಗೆ ಮಾಡಿ. ಕರ್ನಾಟಕ ಮಹರ್ಷಿ valmiki ಪರಿಶಿಷ್ಟ ಪಂಗಡಗಳ ನಿಗಮದ ಭ್ರಷ್ಟಾಚಾರ ದಿನದಿಂದ ದಿನಕ್ಕೆ ಹೊಸ ಹೊಸ ಸ್ವರೂಪಗಳನ್ನು ಪಡಿತಾ ಇದೆ. ಪ್ರತಿಪಕ್ಷಗಳು ಪರಿಶಿಷ್ಟ ಕಲ್ಯಾಣ ಸಚಿವ ಬಿ.ನಾಗೇಂದ್ರ ಅವರ ರಾಜೀನಾಮೆಯನ್ನು ಕೇಳ್ತಾ ಇದೆ. ಅಶೋಕ್ ಮತ್ತು CT ರವಿಯವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೇಳ್ತಾ ಇದೆ. ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿದ್ದಂಥ ಪಕ್ಷದಿಂದ ಇಂಥ ಹಗರಣಗಳಾದಾಗ ಪ್ರತಿಪಕ್ಷಗಳು ಮೊದಲಾಗಿ ಬೇಡಿಕೆ ಇಡುವುದೇ ಏನು? ರಾಜೀನಾಮೆ ಕೊಡಿ. ಕೇವಲ ರಾಜಕೀಯವಾಗಿ ಇದನ್ನು ಗಮನಿಸುವುದಕ್ಕಿಂತ ಮುಖ್ಯವಾಗಿ ಕರ್ನಾಟಕ ಸರ್ಕಾರದ ಒಟ್ಟು ನಡೆನುಡಿ ಮತ್ತು ಅದರ ತೀರ್ಮಾನ ಎಷ್ಟು ಏಕಪಕ್ಷೀಯವಾಗಿದೆ ಮತ್ತು ತಮ್ಮ ಪಕ್ಷದ ಆಡಳಿತದ ಎಲ್ಲ ದೌರ್ಬಲ್ಯಗಳನ್ನು ಸಾಂವಿಧಾನಿಕವಾಗಿ ಮತ್ತು ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಪ್ರತಿಪಕ್ಷದಲ್ಲಿದ್ದಾಗ ಒಂದು ವಾದ, ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿದ್ದಾಗ ಇನ್ನೊಂದೇ ವಾದ, ಈ ಎರಡು ಪ್ರತ್ಯೇಕವಾದಂಥ ನೀತಿ ಮತ್ತು ನಿಲುವಿನ ಮೇಲೆ ತಮ್ಮದೇ ಆದಂಥ ಒಂದು ವಾದವನ್ನು ಮಂಡಿಸ್ತಾ ಕಾಂಗ್ರೆಸ್ಸು ನಿರಂತರವಾಗಿ ತನ್ನ ಹಗರಣಗಳನ್ನು ಮುಚ್ಚಿಕೊಳ್ಳುವುದರತ್ತ ಅದು ಮೊದಲ ಆದ್ಯತೆಯನ್ನು ಕೊಡ್ತದೆ ಅನ್ನೋದರ ಬಗ್ಗೆ ಈ ಪ್ರಕರಣ ಬಹಳ ಸ್ಪಷ್ಟವಾದಂಥ ಒಂದು ನಿದರ್ಶನ ಅಂತ ನಾನು ಭಾವಿಸ್ತೇನೆ. ಕಳೆದ ಒಂದು ವಾರದಿಂದ ಏನೇನಾಗ್ತಾ ಇದೆ ಅಂತ ಗಮನಿಸಿದರೆ, ಮುಖ್ಯವಾಗಿ ಇದು SC/ST fund, ಇದು ಒಂದು ಪರಿಶಿಷ್ಟ ಜನಾಂಗದ ಅಭಿವೃದ್ಧಿಗೆ ಮೀಸಲಾದಂಥ ಒಂದು ನಿಗಮ. ಆ ನಿಗಮದಲ್ಲಿದ್ದಂಥ ಹಣವನ್ನು, ಫಂಡನ್ನು 15 ಕಂಪನಿಗಳಿಗೆ ವಿತರಿಸಲಾಗಿದೆ. ಈಗಾಗಲೇ ಬೇರೆ ಬೇರೆ ರೀತಿಯಲ್ಲಿ CBI ತನಿಖೆ ಆಗ್ತಾ ಇದೆ, ಈಗಾಗಲೇ CID ತನಿಖೆ ಆಗ್ತಾ ಇದೆ. ಅದರ ಮಧ್ಯದಲ್ಲಿ ಯೂನಿಯನ್ ಬ್ಯಾಂಕಿನ ಮೇಲೆ ಈ ಪ್ರಕರಣವನ್ನು ಜಾರಿಸುವ ಕೆಲಸವನ್ನು ಮಾಡಿದರು ನಿಗಮದ ಈಗ ಸಸ್ಪೆಂಡ್ ಆದಂಥ ಅಧ್ಯಕ್ಷರು. ಅವರನ್ನೀಗ ಆ ಜಾಗಕ್ಕೆ ಬೇರೆಯವರು ಬಂದು ಕೂತಿದ್ದಾರೆ, ರಾಜ್ಕುಮಾರ್ ಅಂತ ಯಾರೊಬ್ಬರು ಬಂದು ಕೂತಿದ್ದಾರೆ. ಆ ನಿಗಮದ ಅಧ್ಯಕ್ಷರು ಮಾಡಿದಂಥ ಆರೋಪ ಯಾವ ದರ್ಜೆ ಇದ್ದದು? ಸಹಿಯನ್ನು ತಿದ್ದಲಾಗಿದೆ, ಅಡ್ರೆಸ್ಸನ್ನು ಬದಲಿಸಲಾಗಿದೆ, ಚೆಕ್ ಬುಕ್ಕು ಮತ್ತು ಪಾಸ್ಬುಕ್ಕನ್ನು ಕಳಿಸಿದ್ದೇವೆ ಅಂತ ಬ್ಯಾಂಕ್ ಹೇಳಿದಾಗ ಇಲ್ಲ, ನಮಗೆ ಬಂದಿಲ್ಲ. ಈ ರೀತಿಯ ಒಂದು ಪ್ರಕರಣದಲ್ಲಿ ನಿಗಮದ ಅಧ್ಯಕ್ಷರೇನು ಮಾಡಿದರು? ಯೂನಿಯನ್ ಬ್ಯಾಂಕ್ನಿಂದಲೇ ಫ್ರಾಡ್ ಆಗಿದೆ, ಅಂದರೆ ಯೂನಿಯನ್ ಬ್ಯಾಂಕಿನವರು ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡದೇನೆ ಚೆಕ್ಕನ್ನು ಪಾಸ್ ಮಾಡಿದ್ದಾರೆ, ಟ್ರಾನ್ಸ್ಫರ್ ಮಾಡಿದ್ದಾರೆ ಹಣವನ್ನು. ಈ ರೀತಿಯ ವಾದವನ್ನು ಈಗ ಸಸ್ಪೆಂಡ್ ಆದಂಥ ಅಧ್ಯಕ್ಷರು ಮಂಡಿಸಿದರು. ಆ ಹಿನ್ನೆಲೆಯಲ್ಲಿ ಏನಾಯಿತು, ಯೂನಿಯನ್ ಬ್ಯಾಂಕು ರಾಷ್ಟ್ರೀಕೃತ ಬ್ಯಾಂಕು, ಒಂದು ದೇಶದ ಅತ್ಯಂತ ವಿಶ್ವಾಸಾರ್ಹವಾದಂಥ ಬ್ಯಾಂಕ್ ಅದು. ಇತ್ತೀಚೆಗೆ ಮತ್ತದು ಮರ್ಜ್ ಆಗಿ ಭಾಳ ತನ್ನ ಜಾಲವನ್ನು ಅತ್ಯಂತ ವಿಸ್ತಾರವನ್ನು ಮಾಡಿಕೊಂಡಿದೆ. ಈ ಬ್ಯಾಂಕು ತನ್ನ ವಿಶ್ವಾಸಾರ್ಹತೆಗೆ ಇದು ಈ valmiki ನಿಗಮ ನಮಗೆ ಸವಾಲು ಹಾಕಿದೆ ಅನ್ನುವ ಕಾರಣಕ್ಕಾಗಿ ತಕ್ಷಣಕ್ಕೆ ಅದು ಕಾರ್ಯಪ್ರವೃತ್ತರಾಯಿತು. ಇಂಟರ್ನಲ್ ಆಡಿಟನ್ನು ಮಾಡ್ತು, ಒಳ ಪರಿಶೀಲನೆ ಮಾಡ್ತು, ತನಿಖೆ ಮಾಡ್ತು. ತಕ್ಷಣ 3 ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದರು. ಅಷ್ಟಲ್ಲದೆ ತನ್ನ ವಿಶ್ವಾಸಾರ್ಹತೆಯ ಪ್ರಶ್ನೆ ಇದು, ಮತ್ತೆ ಇದು ಏಕಾಏಕಿ ನಡೆದಂಥ ಗೋಲುಮಾಲಲ್ಲ, ಇದು ಅಕ್ರಮ ಅಲ್ಲ, ಇದರ ಹಿಂದೆ ಒಂದು ವ್ಯವಸ್ಥಿತವಾದಂಥ ತಲೆಗಳಿದೆ, ವ್ಯವಸ್ಥಿತವಾದಂಥ ಒಂದು ಗುಂಪಿದೆ, ಮತ್ತು ಕರ್ನಾಟಕ ಸರ್ಕಾರದ ಒಂದು ಒಳಶಾಮೀಲು ಇದೆ ಅನ್ನುವಂಥ ಒಂದು ಸಂದೇಹ ಬಂದ ತಕ್ಷಣ ಮೇ 30ನೇ ತಾರೀಕು CBIಗೆ ಕಂಪ್ಲೇಂಟನ್ನು ಮಾಡ್ತದೆ ಯೂನಿಯನ್ ಬ್ಯಾಂಕ್. ಇದರ ಸಮಗ್ರ ತನಿಖೆಯನ್ನು ಮಾಡಿ.
ಆಗ ಎದ್ನೋ ಬಿದ್ನೋ ಅಂತ ಆಗಲೇ ಡೆಲ್ಲಿಯಲ್ಲಿದ್ದರು ಶಿವಕುಮಾರ್ ಮತ್ತು ಸಿದ್ದು ಅವರು. ಪರಿಷತ್ತು ಚುನಾವಣೆಯ ಪಟ್ಟಿಯನ್ನು ಅಖೈರು ಮಾಡಲಿಕ್ಕೆ ಹೋಗಿದ್ರು. ಹೈಕಮಾಂಡು ಒಂದು 7ನೇ ಹಂತದ ಮತದಾನ ಇವತ್ತು ನಡೀತಾ ಇದೆ. ಅದಕ್ಕೂ ಮೊದಲು ಈ ಒಂದು ಹಗರಣ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. BJP ಉಗ್ರವಾದ ಹೋರಾಟಕ್ಕೆ ಮುಂದಾಗಿದೆ. ಇವತ್ತು ರಾಜ್ಯಾದ್ಯಂತ ರಸ್ತೆ ತಡೆಯನ್ನು ಹಮ್ಮಿಕೊಂಡಿದೆ. ಈ ವಿಭಾಗದ ಪರಿಶಿಷ್ಟ ಸಚಿವ ಸ್ಥಾನದಲ್ಲಿರುವಂಥ ಬಿ.ನಾಗೇಂದ್ರ ಅವರ ರಾಜೀನಾಮೆಯನ್ನು ತ್ವರಿತವಾಗಿ ಕೇಳ್ತಾ ಇದೆ. ಅದಕ್ಕೆ ಮೇ 6ರವರೆಗೆ ಗಡುವನ್ನು ಕೊಟ್ಟಿದೆ. ಕಾಂಗ್ರೆಸ್ ಹೈಕಮಾಂಡು ಯಾವಾಗ ಮೇ 30ಕ್ಕೆ ಯೂನಿಯನ್ ಬ್ಯಾಂಕು CBI ತನಿಖೆ ಮಾಡಬೇಕು ಅಂತೇಳಿ ಕಂಪ್ಲೇಂಟ್ ಮಾಡ್ತೋ ಆವಾಗ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತು, ಇದು ಮುಜುಗರವನ್ನು ತಪ್ಪಿಸಬೇಕು, ಇದಕ್ಕೆ ಯಾವುದು ಸೂಕ್ತ ಕ್ರಮ ಅಂತ ತಕ್ಷಣ ಕೈಕೊಳ್ಳಿ, ವಿಳಂಬ ಮಾಡಬೇಡಿ. ಪರಿಶಿಷ್ಟ ಜನಾಂಗದ ಒಂದು ಅಮೂಲ್ಯವಾದಂಥ ಫಂಡ್ ಇದು. ಈಗಾಗಲೇ ಇವರ ಮೇಲೆ SC ST ಫಂಡನ್ನು ದುರುಪಯೋಗ ಮಾಡಿಕೊಂಡು ಬಂದದ್ದು ಮತ್ತು ಆ ಫಂಡನ್ನು ಬಿಟ್ಟಿ ಭಾಗ್ಯಕ್ಕೆ ಬಳಸಿದ್ದ ಆರೋಪ ಇದೆ. ದೇಶಾದ್ಯಂತ ಈ ರೀತಿಯ ಮೀಸಲಾತಿಯನ್ನು OBC, SC, ST ಮೀಸಲಾತಿಯನ್ನು ಕದ್ದು ಅದನ್ನು ಅಲ್ಪಸಂಖ್ಯಾತರಿಗೆ ಕೊಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ ಅಂಥೇಳಿ ಮೋದಿಯವರು ಪ್ರಚಾರದ ಉದ್ದಕ್ಕೂ ಅದನ್ನು ಅಸ್ತ್ರವಾಗಿ ಬಳಸಿದ್ದಾರೆ. ಕೇವಲ ನಾವು ಬಡವರ ಉದ್ಧಾರ, ಮಧ್ಯಮ, ಕೆಳಮಧ್ಯಮ, ಪರಿಶಿಷ್ಟ ಜನಾಂಗ, ಪರಿಶಿಷ್ಟ ವರ್ಗ, ದಲಿತೋದ್ಧಾರ, ಅಲ್ಪಸಂಖ್ಯಾತರ ಉದ್ಧಾರ, ಇವೆಲ್ಲ ಬೊಗಳೆ. ಅವರ ಇಡೀ ಅಜೆಂಡವೇ ಕಾಂಗ್ರೆಸ್ಸಿಂದು ಮತರಾಜಕೀಯ, ತುಷ್ಟೀಕರಣದ ರಾಜಕೀಯ, ವೋಟ್ ಬ್ಯಾಂಕ್ ರಾಜಕಾರಣ. ಅದರಲ್ಲೂ ಕರ್ನಾಟಕದ ಸರ್ಕಾರ ಈ ಒಂದು ಅವರ ಅವಧಿಯಲ್ಲಿ ಕೇವಲ ಕೇವಲ ಅವರ ಪಂಚಭಾಗ್ಯಗಳ ಅನುಷ್ಠಾನಕ್ಕಾಗಿ ಇನ್ನಿಲ್ಲದಂತೆ ಒದ್ದಾಡಿದ್ದು, ಇನ್ನಿಲ್ಲದಂತೆ ಎಲ್ಲೆಲ್ಲಿ ಫಂಡ್ ಇದೆಯೋ ಅದೆಲ್ಲವನ್ನ ಕದ್ದು ತೆಗೆದು ಈ ಬಿಟ್ಟಿ ಭಾಗ್ಯವನ್ನು ನಾವು ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ ಹೇಳುವ ಸ್ಲೋಗನ್ನಿಗೆ ತಕ್ಕಾಗಿ ಪೋಸ್ಟರ್ ಹಾಕ್ಕೊಳ್ಳಿಕ್ಕೆ ಮಾಡಿದ್ದ ಕೆಲಸವೇ ಅವರ ಪ್ರಥಮ ಮತ್ತು ಕೊನೆಯ ಕೆಲಸವೇ ಹೊರತು ಅಭಿವೃದ್ಧಿ ಕಾರ್ಯಗಳು ಸ್ಥಗಿತಗೊಂಡಿದ್ದಾವೆ. ಇನ್ನು KSRTCಯನ್ನು ನೀವು ಗಮನಿಸಿದರೆ ಅಥವಾ ನಿಮ್ಮ BBMPಯ ಇಡೀ ಆಡಳಿತವನ್ನು ಗಮನಿಸಿದರೆ ಇಡೀಯದಾದಂಥ ಒಂದು ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ.
ಇಡೀಯದಾದಂಥ ಬಸ್ಸುಗಳು ರೋಡಿನಲ್ಲಿ ರೋಡಿನಲ್ಲಿ ನಿಲ್ತಾ ಇವೆ. ಮಳೆ ಬಂತು ಅಕಾಲದಲ್ಲಿ ಮೊನ್ನೆ, ಡ್ರೈವರು ಛತ್ರಿ ಹಿಡ್ಕೊಂಡು ಡ್ರೈವ್ ಮಾಡುವಂಥ ಪರಿಸ್ಥಿತಿ. ಸರಿಯಾಗಿ ಯಾರಿಗೂ ಸಂಬಳವನ್ನು ಕೊಡ್ತಾ ಇಲ್ಲ, ರಸ್ತೆ ಹೊಂಡಗಳನ್ನು ಮುಚ್ಚಲಿಕ್ಕೆ ದುಡ್ಡಿಲ್ಲ. ಈ ರೀತಿಯ ಪರಿಸ್ಥಿತಿಯಲ್ಲಿ ಈ ಪರಿಶಿಷ್ಟ valmiki ಏನು ನಿಗಮ ಇದೆ, ಅಭಿವೃದ್ಧಿ ನಿಗಮ, ಅದು ಈಗ ಬರ್ತಾ ಇರುವಂಥದ್ದು 97 ಕೋಟಿ 15 ಕಂಪನಿಗಳಿಗೆ ವರ್ಗಾವಣೆಯಾಗಿದೆ. ಈ CBIಗೆ ಇತ್ಯಾದಿಗೆ ಯೂನಿಯನ್ ಬ್ಯಾಂಕು ಕಂಪ್ಲೇಂಟ್ ಮಾಡಿದ ತಕ್ಷಣ 50 ಕೋಟಿ ವಾಪಸ್ ಬಂದಿದೆ ಅನ್ನುವಂಥ ಸುದ್ದಿಯೂ ಇದೆ. ಇದರ ಇಡೀ ಪ್ರಕರಣ ಇಷ್ಟು ಗಂಭೀರತೆಯನ್ನು ಪಡ್ಕೊಳ್ತಾ ಇದೆ. ಈ CBIಗೆ ಯಾವಾಗ ಯೂನಿಯನ್ ಬ್ಯಾಂಕು ಕಂಪ್ಲೇಂಟ್ ಮಾಡ್ತೋ ಆವಾಗ ಕರ್ನಾಟಕ ಸರ್ಕಾರ ನಿನ್ನೆ ದಿಢೀರಂತ SITಯನ್ನು ನಿರ್ಮಾಣ ಮಾಡಿದೆ. ಅಂದರೆ ಇಲ್ಲಿ ಹಾಗಾದರೆ CBI ನೇರವಾಗಿ ಪಡ್ಕೋಬಹುದೇ ಈ ಕೆಲದನ್ನು ಪ್ರಕರಣವನ್ನು ಅಂತ ನೋಡಿದರೆ, RBI ಮತ್ತು ಹೈಕೋರ್ಟಿನ ಏನು ಆಜ್ಞೆ ಇದೆ, ಏನು ಅಂತಂದರೆ 25ರಿಂದ 50 ಕೋಟಿ ಬ್ಯಾಂಕಿನ ಅಕ್ರಮ ಹಣ ಅಥವಾ ಅವ್ಯವಹಾರ ಆದರೆ ಅದನ್ನು CBI ತನಿಖೆ ಮಾಡಬಹುದು. ಮತ್ತು 100 ಕೋಟಿಯ ಮೇಲೆ, ಈಗ 187 ಕೋಟಿ ಹಗರಣ ಇದು ಅಂತ BJP ಹೇಳ್ತಾ ಇದೆ. ಅಧಿಕೃತವಾಗಿ ಈಗ ಇವತ್ತಿನವರೆಗೆ ಬಂದಂಥ ಬ್ಯಾಂಕಿನ ಮೂಲದಿಂದ 97 ಕೋಟಿ 15 ಕಂಪನಿಗಳಿಗೆ. ಅದು ತೆಲಂಗಾಣದ ಎಲೆಕ್ಷನ್ಗೆ ಹೋಗಿದೆ ಅಂತ ಒಂದು ದಾಖಲೆ ಸಿಗ್ತಾ ಇದೆ. ಆಮೇಲೆ ಕರ್ನಾಟಕದ ಪ್ರತಿಷ್ಠಿತ ರಾಜಕಾರಣಿ ಈಗ ಏನಾಗ್ತಾ ಇದೆಯಲ್ಲ, ಇದು 7ನೇ ಹಂತದ ಮತದಾನ, ಈ 24ರ ಚುನಾವಣೆಗೆ ಕೂಡ ಈ ಫಂಡನ್ನು ಅಕ್ರಮವಾಗಿ ಬಳಸ್ಕೊಂಡಿದ್ದಾರೆ. ಮತ್ತು 2-3ನೇ ಮದುವೆಗೆ ಕೂಡ ತನ್ನ ಐಷಾರಾಮಿ ವೈಯಕ್ತಿಕ ಬದುಕಿಗೆ ಕೂಡ ಈ ಫಂಡನ್ನು ಬಳಸಲಾಗಿದೆ ಅನ್ನೋದು ಈಗ ಬರ್ತಾ ಇರುವಂಥ ಅಧಿಕೃತವಾದಂಥ ಒಂದು ಸುದ್ದಿ. ಆಮೇಲೆ ಈ CBI 100 ಕೋಟಿಯ ಮೇಲೆ ಬ್ಯಾಂಕಿನಲ್ಲಿ ಅವ್ಯವಹಾರ ನಡೆದ್ರೆ ಆರ್ಥಿಕವಾಗಿ ಅದನ್ನು CBIಯೇ ತನಿಖೆ ಮಾಡಬೇಕು ಅಂತ ಹೈಕೋರ್ಟ್ ಆರ್ಡರ್ ಮಾಡಿದೆ. ಹಾಗಾಗಿ CBI ಈಗ ಇದು 97 ಕೋಟಿ ಪ್ರಕರಣ ಆಗಿರೋದ್ರಿಂದ ಖಂಡಿತವಾಗಿಯೂ CBI ಇಲ್ಲಿ ತನಿಖೆಗೆ ಮುಂದಾಗತ್ತೆ. ಆವಾಗ ಖಂಡಿತವಾಗಿಯೂ ಇದರ ಎಲ್ಲ ಬೇರುಗಳು, ಎಲ್ಲ ತಲೆಗಳು, ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿರುವ ರಾಜ್ಯ ಸರ್ಕಾರದ ಎಲ್ಲ ಮಿಕಗಳು ಸಿಕ್ಕಾಕಿಕೊಳ್ತವೆ, ಕಾಂಗ್ರೆಸ್ಸಿನ ಕುತ್ತಿಗೆಗೆ ಬರ್ತದೆ. ಮುಂದೆಲ್ಲವೂ ಈ ಪರಿಷತ್ತು ಅದು ಇದು ಉಪಚುನಾವಣೆಗಳು ಎಲ್ಲವೂ ಇದೆ.
ಹಾಗಾಗಿ ಕಾಂಗ್ರೆಸ್ಸಿಗಿದು ನುಂಗಲಾರದ ತುತ್ತು. ಅದಕ್ಕಾಗೇನೆ ಹೈಕಮಾಂಡ್ ಪರಿಷತ್ತಿನ ಚುನಾವಣೆಯಕ್ಕಿಂತ ಪೂರ್ವದಲ್ಲಿ ಇದರ ವಿಲೇವಾರಿ ಮಾಡಿ ಅಂತ ಆರ್ಡರ್ ಮಾಡಿದರು. ಆದರೆ ಎಂಥ ನಿರ್ಲಜ್ಜ ಸರ್ಕಾರ, ಎಂಥ ಒಂದು ಮಾನಗೇಡಿ ಸರ್ಕಾರ ಅಂತಂದರೆ, ತನ್ನ ಸಚಿವರನ್ನು ಉಳಿಸಿಕೊಳ್ಳಲಿಕ್ಕೆ ಸಾರ್ವಜನಿಕವಾಗಿಯೇ ಬೆತ್ತಲಾಗ್ತಾ ಇದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಚಂದ್ರಶೇಖರ್ ಅವರು ಲೆಕ್ಕಾಧಿಕಾರಿ, ನಿಗಮದ ಲೆಕ್ಕಾಧಿಕಾರಿ ಚಂದ್ರಶೇಖರ್ ಅವರು ಶಿವಮೊಗ್ಗ ಜಿಲ್ಲೆಯ ವಿನೋಬ ನಗರದಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟು. ಅದರಲ್ಲಿ ಒಂದು ಡೆತ್ ನೋಟ್ ಇದೆ. ಆ ಡೆತ್ ನೋಟಲ್ಲಿ ಅವರು ಯಾವ್ಯಾವ ಅಧಿಕಾರಿಗಳು ಏನೇನಾಗಿದೆ ಎಲ್ಲವನ್ನು ಹೇಳೋದ್ರ ಜೊತೆಗೆ ಈ ಪರಿಶಿಷ್ಟ ಕಲ್ಯಾಣ ಸಚಿವ ಬಿ.ನಾಗೇಂದ್ರ ಅವರ ಮೌಖಿಕ ಆದೇಶದ ಮೇಲೆ ಈ ಕೆಲಸ ನಡೆದಿದೆ, ಈ ಹಗರಣ ನಡೆದಿದೆ ಅಂತ ಅವರು ಬರೆದಿದ್ದಾರೆ. ಆ ಕಾರಣಕ್ಕಾಗಿ ಕೇಳ್ತಾ ಇರೋದು ಯಾರು? BJPಯವರು. ಬೊಮ್ಮಾಯಿಯವರ ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದಂಥ ಈಶ್ವರಪ್ಪನವರ ಲಂಚದ ಪ್ರಕರಣದಲ್ಲಿ ಸಂತೋಷ್ ಪಾಟೀಲ್ ಅವರು ಅವರ ಹೆಸರನ್ನು ಮೆನ್ಷನ್ ಮಾಡಿದರು. ಆ ಕಾರಣಕ್ಕಾಗಿ ನೀವೇನು ಮಾಡಿದ್ರಿ? ಅವರ ರಾಜೀನಾಮೆಗೆ ಪಟ್ಟು ಹಿಡಿದ್ರಿ, ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ನು ನಿಮ್ಮದೇ ಸಿದ್ದು ಸರ್ಕಾರದಲ್ಲಿ 2013 ಆವಾಗೇನಾಯಿತು? ಸಂತೋಷ್ ಲಾಡ್ ವಾರ್ತಾ ಸಚಿವರಾಗಿದ್ದರು, ಅವರ ಮೇಲೆ ಅಕ್ರಮದ ಭ್ರಷ್ಟಾಚಾರದ ಆರೋಪ ಬಂದಾಗ ಅವರು ರಾಜೀನಾಮೆಯನ್ನು ಕೊಟ್ಟಿದ್ರು. ಈ ಎರಡು ಪ್ರಕರಣವನ್ನು ಇಟ್ಟುಕೊಂಡು ಪ್ರಥಮ ಹಂತದಲ್ಲಿ ನೀವು ಮೊದಲು ಮಾಡಬೇಕಾದದ್ದೇನು? ಬಿ.ನಾಗೇಂದ್ರ ಅವರ ರಾಜೀನಾಮೆಯನ್ನು ಕೊಡಿಸಿ, ರಾಜೀನಾಮೆಯನ್ನು ಕೊಟ್ಟವರು ಕೆಳಗಿಳಿಬೇಕು, ಅವರು ಮೇಲೆ FIR ಆಗಬೇಕು. ಇದು ಸರಿಯಾದ ಕ್ರಮ ಅಂತ. ಒಂದು ರಾಜ್ಯ ಸರ್ಕಾರಕ್ಕೆ ನೀವು ಇಷ್ಟೆಲ್ಲ ಸಂವಿಧಾನ ಸಂವಿಧಾನ ಅಂತ ಮಾತಾಡುವವರು, ಸುಳ್ಳುಗಾರ ಮೋದಿ ಸುಳ್ಳುಗಾರ ಮೋದಿ ಅಂತ ಹೇಳುವವರು, ಈ 10 ವರ್ಷದಲ್ಲಿ ಒಂದೇ ಒಂದು ಭ್ರಷ್ಟಾಚಾರದ ಒಂದು ಬಿಂದುವನ್ನು ಕೂಡ ನಿಮಗೆ ಹುಡುಕ್ಲಿಕ್ಕಾಗಿಲ್ಲ ಪ್ರತಿಪಕ್ಷದಿಂದ. ಅಂಥ ಒಂದು ಸುಭದ್ರವಾದಂಥ ಸುವ್ಯವಸ್ಥಿತವಾದಂಥ ಸರ್ಕಾರವನ್ನು ಕೊಟ್ಟರು. ರಾಜ್ಯದ ಮಿತಿಯಲ್ಲಿ BJPಯವರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನೀವು ಎಷ್ಟು ಭ್ರಷ್ಟಾಚಾರದ ಹಳವಂಡದಲ್ಲಿ ಅಧಿಕಾರದಲ್ಲಿದ್ದು ಇವತ್ತು ಕೂತ್ಕೊಂಡಿದ್ದೀರೋ, ಅವರು ಅಧಿಕಾರದಲ್ಲಿದ್ದಾಗ ಅದನ್ನೇ ಮಾಡಿದ್ದು. ಅವರಿಗೆ ಒಂದು ರೀತಿಯಲ್ಲಿ ಯಾವ ನೈತಿಕತೆಯೂ ಇಲ್ಲ. ಆದರೆ ಶಾಬ್ದಿಕವಾಗಿ ತಾರ್ಕಿಕವಾಗಿ ಸಂತೋಷ್ ಲಾಡ್ ಯಾವಾಗ ರಾಜೀನಾಮೆ ಕೊಟ್ಟರು, ಈಶ್ವರಪ್ಪನವರು ಯಾಕೆ ರಾಜೀನಾಮೆ ಕೊಟ್ಟರು, ಆ ಕಾರಣದ ಹಿನ್ನೆಲೆಯಲ್ಲಿ ನಾಗೇಂದ್ರ ಅವರ ರಾಜೀನಾಮೆಯನ್ನು ಕೇಳ್ತಾ ಇರುವುದು ಅತ್ಯಂತ ಸರಿಯಾಗಿದೆ. ಪ್ರತಿಪಕ್ಷದವರಲ್ಲ, ರಾಜ್ಯದ ಜನತೆ ಕೇಳಬೇಕಿದನ್ನು.
ಅವರಿಗೊಂದು ನ್ಯಾಯ, ಇವರಿಗೊಂದು ನ್ಯಾಯ ಯಾಕೆ? ಅದಕ್ಕೆ DK Shivakumar ಹೇಳ್ತಾರೆ, ಈ ಪ್ರಕರಣದಲ್ಲಿ ಬಿ ನಾಗೇಂದ್ರ ಅವರ ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅನ್ನೋದನ್ನು ನಾನು ಮತ್ತು CM ನೋಡ್ತಾ ಇದ್ದೇವೆ, ಪರಿಶೀಲಿಸ್ತಾ ಇದ್ದೇವೆ. ಏನು ಪರಿಶೀಲನೆ? ಡೆತ್ ನೋಟಲ್ಲಿ ಅವರ ಹೆಸರಿದೆ, ಅದಷ್ಟು ಸಾಕಾಗೋದಿಲ್ವಾ? ಹಿಂದೆ ನೀವು ಪ್ರತಿಪಕ್ಷದಲ್ಲಿದ್ದಾಗ ಅದಷ್ಟೇ ಸಾಕಾಗತ್ತೆ, ರಾಜೀನಾಮೆ ಕೇಳಬಹುದು, ರಾಜೀನಾಮೆ ಕೊಡಬಹುದು. ನಿಮ್ಮ ಸರ್ಕಾರದಲ್ಲಿ ಯಾಕೆ ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ತಾಳೆ ಹಾಕಬೇಡಿ, ಅದೇ ಬೇರೆ ಇದೇ ಬೇರೆ ಅಂತ ಪರಮೇಶ್ವರ್ ಮತ್ತು DKಶಿ ಪ್ರತಿಯೊಬ್ಬರು ಹೇಳ್ತಾರೆ. ಎಂಥ ನಿರ್ಲಜ್ಜತನ ಇದು! ಅನುಭವಿ ರಾಜಕಾರಣಿಗಳು ಮಾತಾಡುವ ರೀತಿಯ ಇದು. ಕಣ್ಣಿಗೆ ಕಾಣುತ್ತದೆ ನಿಮ್ಮ ತಪ್ಪುಗಳು, ಕಣ್ಣಿಗೆ ರಾಚುತ್ತಾ ಇದೆ ನಿಮ್ಮ ಅಪರಾಧಗಳು. ಈಗ SIT ಮಾಡ್ತೀರಿ. SITಯನ್ನು ಯಾಕೆ ಮಾಡಿದಿರಿ? SITಯ ಮೂಲಕ ನಮ್ಮ ಕಾಲದಲ್ಲಷ್ಟೇ ಅಲ್ಲ, ಇಲ್ಲ ಆದದ್ದು, ಅದು ಹಿಂದಿನ ಸರ್ಕಾರದಲ್ಲೂ ಆಗಿರಬಹುದು, ಅಲ್ಲಿಂದನೂ ಅದನ್ನು ಡಿಗ್ ಮಾಡೋಣ, ಅವರಿಗೂ ಒಂದಿಷ್ಟು ಮೂಗಿಗೆ ಹಚ್ಚೋಣ ಈ ಅಪರಾಧದ ತುಪ್ಪವನ್ನು ಅಂತ ಈ ಚಾಪೆ ಅಡಿಯಲ್ಲಿ ನುಸಿಲಿಕ್ಕೆ ಈ ರಾಜ್ಯ ಸರ್ಕಾರ ಹೊರಟಿದೆ. ಈಗ ರಾಜೀನಾಮೆಯನ್ನು ಕೊಟ್ಟು ನೈತಿಕತೆಯನ್ನು ಉಳಿಸ್ಕೊಳ್ಬೇಕಾದ ಜವಾಬ್ದಾರಿಯನ್ನು ಹೊರಬೇಕಾಗಿತ್ತು ಕಾಂಗ್ರೆಸ್ಸು. ಪ್ರತಿಪಕ್ಷದಲ್ಲಿದ್ದಾಗ ಒಂದು ನ್ಯಾಯ, ಆಡಳಿತ ಪಕ್ಷದಲ್ಲಿದ್ದಾಗ ಒಂದು ನ್ಯಾಯ ಅಲ್ಲ. 14-15 ಬಜೆಟನ್ನು ಮಂಡಿಸಿದಂಥ 40-45 ವರ್ಷದ ರಾಜಕೀಯ ಅನುಭವ ಇದ್ದಂಥ ಒಬ್ಬ ಮುತ್ಸದ್ದಿ ರಾಜಕಾರಣಿ ಮತ್ತು ಒಬ್ಬ ಮಾಸ್ ಲೀಡರ್ ಅಂತ ಹೇಳಿಸ್ಕೊಂಡಂಥ, ಇದು ನನ್ನ ಕೊನೆಯ ಚುನಾವಣೆ, ಕೊನೆಯ ಅಧಿಕಾರ ಅಂತ ಹೇಳ್ತಾ ಇದ್ದಂಥ ಸಿದ್ದರಾಮಯ್ಯನವರು ಜನರೆದುರು ಈ ರೀತಿಯ ಅಧಿಕಾರದ ರಾಜಕಾರಣದ ಮೂಲಕ ಬೆತ್ತಲಾಗಬಾರದಿತ್ತು. ನೇರವಾಗಿ ಅವರು ನಾಗೇಂದ್ರ ರಾಜೀನಾಮೆಯನ್ನು ತೆಗೆದುಕೊಂಡು ತನಿಖೆಗೆ ಒಳಪಡಿಸಿ, ನೀವು ಹಿಂದೆ ಜಾರ್ಜಿನ ಪ್ರಕರಣದಲ್ಲಿ ಅದನ್ನೇ ಮಾಡಿದ್ರಲ್ಲ, ಗಣಪತಿಯವರ ಡೆತ್ ನೋಟಿನ ಪ್ರಕರಣದಲ್ಲಿ ಒಂದು ತಕ್ಷಣ ರಾಜೀನಾಮೆ ಅಂತ ಹೇಳಿ ಹೋರಾಟ ನಡೆತು, ಕೊಡಿಸಿದ್ರಿ, ಆಮೇಲೆ ತನಿಖೆಯ ನಾಟಕ ಆಡಿದ್ರಿ, ಯಾವುದು ಏನೂ ಆಗಿಲ್ಲ. ಆಮೇಲೆ ಮತ್ತೆ ಅವರು ವಾಪಸ್ ಬಂದರು. ನೀವು ಅಷ್ಟೇ ಮಾಡ್ತೀರಿ. ನೇಹನ ಪ್ರಕರಣ ಏನಾಯಿತು? ಅಂಜಲಿ ಪ್ರಕರಣ ಏನಾಯಿತು? ಹಿಂದೆ ಬಂಡೆಯವರು ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಏನಾಯ್ತು ಅದು? DJಹಳ್ಳಿ KJಹಳ್ಳಿ ಪ್ರಕರಣ ಏನಾಯಿತು? ಶಿವಮೊಗ್ಗದ ಪ್ರಕರಣ ಏನಾಯಿತು? ನಿಮ್ಮ ಅಧಿಕಾರಾವಧಿಯಲ್ಲಿ ಬಂದ ನಂತರ ಆದಂಥ ಯಾವುದೇ ಪ್ರಕರಣಕ್ಕೂ ಇನ್ನೂವರೆಗೂ ಶುದ್ಧವಾದ ತಾರ್ಕಿಕ ಅಂತ್ಯ ಬಿಡಿ, ಒಂದು ನಿಜವಾದ ತನಿಖೆಯನ್ನು ಮಾಡಿಲ್ಲ ನೀವು. ಪ್ರಜ್ವಲ್ ಅವರ ಪ್ರಕರಣ ಕೂಡ ಅದೇ ಹಾದಿಯಲ್ಲಿ ಸಾಗ್ತದೆ ಅಂತ ಜನ ನಂಬಿದ್ದಾರೆ.
ಡ್ರಗ್ಸ್ ಪ್ರಕರಣ ಏನು ಮಾಡಿದ್ರಿ? ರಾಗಿಣಿಯನ್ನು ಇವರನ್ನೆಲ್ಲ, ಸಂಜನಾನ್ನೆಲ್ಲ ಅರೆಸ್ಟ್ ಮಾಡಿದ್ರಿ. ರಾಜಕಾರಣಿಗಳು ಬಿಟ್ಟು ಸಿನಿಮಾದವರ ಮೇಲೆ ಟಾರ್ಗೆಟ್ ಮಾಡಿ ಅವರನ್ನಷ್ಟೇ ಒಳಗೆ ಹಾಕಿ ಅವ್ರ ಮೇಲೆ ಒಂದು ದೊಡ್ಡ ಹಂಗಾಮವನ್ನು ಮಾಡಿದ್ರಿ. ನಾವು ಮಾಧ್ಯಮಗಳು ಒಂದಿಷ್ಟು ದಿನ ಭಾರಿ ಜೋರಲ್ಲಿ ಅದನ್ನು ಹಾಕಿದೆವು, ಬ್ರೇಕಿಂಗ್ ಬ್ರೇಕಿಂಗ್ ಅಂತ. ಕೊನೆಗೆ ಏನು ಬ್ರೇಕ್ ಆಯಿತು? ಏನು ಬಂತು ತನಿಖೆ? SIT ಏನು ಮಾಡಿತು? ಏನು ಮಾಡಿಲ್ಲ. SIT ನಿಮ್ಮ ಪುಂಗಿ, SIT ನಿಮ್ಮ ತಾಳಕ್ಕೆ ಕುಣಿಯುವಂಥ ಒಂದು ತನಿಖಾ ತಂಡ ಅದು. ರಾಜ್ಯ ಸರ್ಕಾರದ ಆಣತಿಯ ಮೇರೆಗೆ ಅದು ನಡೀತದೆ. ಪ್ರತಿಯೊಂದನ್ನು ಆ ಹೊತ್ತಿಗೆ ಅದು ಬೆಂಕಿ ಬಿದ್ದಾಗ ಬಾವಿ ತೋಡುವ ಕೆಲಸ. ಬಾವಿ ಮುಗಿಯುವುದಿಲ್ಲ, ನೀರು ಬರುವುದೂ ಇಲ್ಲ, ಬೆಂಕಿ ಆರುವುದಿಲ್ಲ. ಇದೇ ಈ ಪ್ರಕರಣವೂ ಅದೇ ಕತೆ. ಒಂದು ನಿಗಮದ ಹಣವನ್ನು ಯಾವ್ಯಾವುದೋ ರಾಜ್ಯದ ರಾಜಕಾರಣಕ್ಕೆ, ತೆಲಂಗಾಣದ ಚುನಾವಣೆಗೆ ಇತ್ಯಾದಿಗೆ ಬಳಸ್ತೀರಿ ಅಂತ ಆದರೆ ನಿಮ್ಮ ಸಾಮಾಜಿಕ ಬದ್ಧತೆ ಏನು? ಸೋಷಲಿಸಂ ಬಗ್ಗೆ ಮಾತಾಡ್ತೀರಿ, ಅಹಿಂದ ಸಂಘಟನೆಯನ್ನು ಕಟ್ತೀರಿ, ಪರಿಶಿಷ್ಟ ಜನಾಂಗ, ತಳ ಸಮುದಾಯ, ದಲಿತರು, ಅದು ಕಾಂಗ್ರೆಸ್ಸಿನಿಂದ ಮಾತ್ರ ಸಾಧ್ಯ ಅವರ ಆತ್ಮೋದ್ಧಾರ ಅಥವಾ ಉದ್ಧಾರ ಅನ್ನುವಂಥ ಬೊಗಳೆ ಬಿಡ್ತೀರಿ. ಅವರ ಹಣಕ್ಕೆ ಕೈ ಹಾಕ್ತೀರಿ ಅಂತ ಆದರೆ ಅವರ ಹಣವನ್ನೇ ಕದ್ದು ಐಷಾರಾಮಿ ಜೀವನ ಮಾಡ್ತೀರಿ, ರಾಜಕೀಯ ಮಾಡ್ತೀರಿ, ಚುನಾವಣೆ ಮಾಡ್ತೀರಿ ಅಂತ ಆದರೆ ಇದಕ್ಕಿಂತ ದೇಶದ್ರೋಹ ಇನ್ನೊಂದಿದೆಯಾ? ಇದಕ್ಕಿಂತ ಸಮಾಜ ದ್ರೋಹ ಇನ್ನೊಂದಿದೆಯಾ? ಅಷ್ಟೆಲ್ಲ ಮಾಡಿಯೂ ಕೂಡ ಒಬ್ಬ ಸಚಿವನನ್ನು ರಕ್ಷಿಸಲಿಕ್ಕೆ ಇಷ್ಟೆಲ್ಲ ಸುಳ್ಳುಗಳು, ಇಷ್ಟೆಲ್ಲ ಹೋರಾಟಗಳು, ನಿರ್ಲಜ್ಜತನ, ಮಾನಗೇಡಿತನ. ಇಡೀ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಕುಸಿದಿದೆ. ಬೀದಿ ಬೀದಿಗಳಲ್ಲಿ ರೌಡಿಗಳು ಹುಟ್ಕೊಂಡಿದ್ದಾರೆ. ಪೊಲೀಸರಿಗೆ ಯಾವುದೇ ರೀತಿಯ ಕಿಮ್ಮತ್ತಿಲ್ಲ. ಕೇವಲ ಅಲ್ಪಸಂಖ್ಯಾತರ ಓಲೈಕೆ, ಅಲ್ಪಸಂಖ್ಯಾತರ ಸಮುದಾಯದವರು ಕತ್ತಿ, ಚಾಕು, ಚೂರಿ ಹಿಡ್ಕೊಂಡು ಬೀದಿ ಬೀದಿಯಲ್ಲಿ ಓಡಾಡಿದರು, ಅವರ ಮೇಲೆ ಯಾವುದೇ ಆ್ಯಕ್ಷನ್ ಇಲ್ಲ. ಅದೇ ಕೇಸರಿ ಶಾಲು, ಅದೇ ರಾಜಕೀಯ ಜಿದ್ದಾಟ, ಇದೇ ರೇವಣ್ಣನವರ ಮೇಲೆ ಕೇಸ್ ಹಾಕಿ ಅವರನ್ನು ಅರೆಸ್ಟ್ ಮಾಡುವಂಥ ತ್ವರಿತತೆಯನ್ನು ಬಿ.ನಾಗೇಂದ್ರ ಅವರ ರಾಜೀನಾಮೆ ವಿಷಯದಲ್ಲಿ ಯಾಕೆ ನಿಮಗಿಲ್ಲ? ಏನು ನಿಮ್ಮ ಟ್ರಾನ್ಸ್ಪರೆನ್ಸಿ? ನಿಮ್ಮ ಆಡಳಿತದ ಒಂದು ನಿಜವಾದಂಥ ಟ್ರಾನ್ಸ್ಪರೆನ್ಸಿ ಅಂದರೆ ಏನು?
ಆ ಶಬ್ದದ ಅರ್ಥವೇ ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇದ್ದೀರಿ. BJPಯವರು ರಾಜೀನಾಮೆ ಕೇಳ್ತಾರೆ ಅಂತ ನಾನು ಮಾತಾಡ್ತಾನೆ ಇಲ್ಲ. ಇದು ಜನರ ಪ್ರಶ್ನೆ, ಕಣ್ಣಿಗೆ ಕಾಣ್ತಾ ಇದೆ ಆದಂಥ ತಪ್ಪುಗಳು. CBIಗೆ ಎಂಟ್ರಿ ಆದರೆ ಏನಾಗುತ್ತೆ? CID ತನಿಖೆ, SIT ತನಿಖೆ, CBI ತನಿಖೆ, ಮೂರು ತನಿಖೆ. ಫಲಿತಾಂಶ ಗೊತ್ತಿಲ್ಲ. ಕಾಂಗ್ರೆಸ್ಸು ಎಂಥ ಒಂದು ಭಂಡತನಕ್ಕೆ ಇಳೀತಾ ಇದೆ ಅಂತಂದರೆ, ಹಾಡೆ ಹಗಲು ಅವರ ಸರ್ಕಾರದಲ್ಲಿ ಆಗಿರುವಂಥ ಅನ್ಯಾಯ, ಹಗರಣ, ಪರಿಶಿಷ್ಟ ಜನಾಂಗಕ್ಕೆ ಆದಂಥ ಮೋಸ, ವಂಚನೆ ಇವೆಲ್ಲವೂ ಕಣ್ಣಿಗೆ ಕಾಣುವ ಹಾಗೆ ನಡೀತಾ ಇದ್ದರೂ ಕೂಡ ಕನಿಷ್ಠ ಮಟ್ಟದ ತನಿಖೆಯ ಒಂದು ಪಾರದರ್ಶಕತೆ ಬಿಡಿ, ಪ್ರಾಂಜಲತೆ ಬಿಡಿ, ಒಂದು ತನಿಖೆಯ ಪ್ರಾಥಮಿಕ ಹಂತದಲ್ಲಿ ಒಬ್ಬ ಸಚಿವನ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದನ್ನು ಸತ್ತೋದಂಥ ಲೆಕ್ಕಾಧಿಕಾರಿ ಚಂದ್ರಶೇಖರ್ ಡೆತ್ ನೋಟಲ್ಲಿ ಬರೆದಿದ್ರು ಕೂಡ ಅವರ ಒಂದು ರಾಜೀನಾಮೆ ಕೊಡಿಸುವ ನೈತಿಕತೆ ಇಲ್ಲ ಈ ಸರ್ಕಾರಕ್ಕೆ. ಮತ್ತು ನೀವು ಏನು ಜನಾಧಿಕಾರ ಇದು, ಜನಸ್ಪಂದನ, ಜನಮುಖಿ, ಕೇವಲ ಅಧಿಕಾರಮುಖಿ, ಕೇವಲ ಅಧಿಕಾರಮುಖಿ ಮತ್ತು ಹಣಮುಖಿ. ನಿಂತಲ್ಲಿ ಕುಂತಲ್ಲಿ ಅನುಕೂಲಕ್ಕೆ, ಅವರವರ ಖಾತೆಗೆ ಅನುಕೂಲ ಆಗುವ ಹಾಗೆ ಪ್ರತಿಯೊಂದನ್ನು ಬದಲಾಯಿಸಲಿಕ್ಕೆ ಹೊರಟಿದ್ದೀರಿ. ಶಿಕ್ಷಕರ ನೇಮಕಕ್ಕೆ ಸೆಕ್ಯೂರಿಟಿ ಏಜೆನ್ಸಿ ಕೊಟ್ಟಿದ್ರಿ, ಅದನ್ನು ಜನರು ವಿರೋಧಿಸಿದಾಗ ವಾಪಸ್ ತಗೊಂಡ್ರಿ. ಇದಕ್ಕಿಂತ ಒಂದು ಅವೈಜ್ಞಾನಿಕವಾದಂಥ ನಡೆ ಇರ್ಲಿಕ್ಕೆ ಸಾಧ್ಯವ? ಶಿಕ್ಷಕರ ನೇಮಕ ಅಂದರೆ ಏನು ಅಂತ ಭಾವಿಸಿದ್ರಿ? ಏನು ಫಿಸಿಕಲ್ ಟ್ರೈನಿಂಗ್ ಇದ್ದವರನ್ನು ಆಯ್ಕೆ ಮಾಡ್ತೀರಾ? ಸೆಕ್ಯೂರಿಟಿ ಫೋರ್ಸಿಗೂ ಈ ಶಿಕ್ಷಕರ ಆಯ್ಕೆಗೂ ಎಲ್ಲಿಂದ ಎಲ್ಲಿಯ ಸಂಬಂಧ? ಅಂದರೆ ನಿಮ್ಮ ಆಲೋಚನಾ ಕ್ರಮ ಎಂಥ ಅವೈಜ್ಞಾನಿಕ ಮತ್ತು ಎಷ್ಟು ಸಮಾಜ ವಿರೋಧಿಯಾಗಿದೆ ಅಂದರೆ, ಯಾವುದೇ ರೀತಿಯಲ್ಲೂ ಒಂದು ಶುದ್ಧವಾಗಿ ಜನರ ಅಭಿವೃದ್ಧಿ, ಸಮಾಜದ ಅಭಿವೃದ್ಧಿ ಅದರ ಕಲ್ಪನೆಯೇ ಇಲ್ಲ ಅಂತ ಒಂದು ಅನಾಗರಿಕ ಸ್ಥಿತಿಗೆ ರಾಜ್ಯ ಸರ್ಕಾರ ಬಂದಿದೆ ಅಂತಂದರೆ ಇನ್ನು ಭವಿಷ್ಯ ಏನಾಗ್ಬೋದು? ಜೂನ್ 4ರ ನಂತರ ಭವಿಷ್ಯ ನಿರ್ಧಾರ ಆಗತ್ತೆ, ಅದು ಪ್ರಶ್ನೆ ಬೇರೆ. ಆದರೆ ಇದೇ ಸರ್ಕಾರದ ಇನ್ನೂ ಅವಧಿ ಇದೆಯಲ್ಲ, ಈ ಒಂದು 10-12 ತಿಂಗಳಲ್ಲೇ ಈ ರೀತಿಯ ಒಂದು ಅರಾಜಕತೆ, ಅನ್ಯಾಯ, ವಂಚನೆ, ದ್ರೋಹ, ಹಗರಣ ಆರ್ಥಿಕವಾದ ಇಡೀಯದಾದಂಥ ದಿವಾಳಿತನ, ಆಮೇಲೆ ಅಭಿವೃದ್ಧಿ ಕಾರ್ಯದ ಸ್ಥಗಿತತೆ, ಆಮೇಲೆ ಪ್ರತಿಯೊಬ್ಬ ಸಚಿವನು ಮಾತಾಡುವ ರೀತಿ ನೋಡಿದರೆ ಅವರು ಪ್ರಶ್ನಾತೀತರು, ಅವರ ಬಗ್ಗೆ ಯಾರು ಮಾತಾಡಕೂಡದು, ಆ ರೀತಿಯಲ್ಲಿ ಹುಂಕರಿಸ್ತಾರೆ. ಅದೇ ನೀವು ಮಾಡುವ ಕೆಲಸ ಏನು? ನಿಮ್ಮ ಇಡೀ ಇಲಾಖೆಯಲ್ಲಿ ಏನು ಕೆಲಸ ಮಾಡಿದ್ರಿ ಇಷ್ಟು ನಿಮ್ಮ ಅಧಿಕಾರ ಅವಧಿಗೆ ಬಂದ ನಂತರ? ಒಂದು ಇದನ್ನು ನಿಮ್ಮ ಪ್ರಗತಿ ಪತ್ರವನ್ನು ಕೊಡಿ, ನಿಮ್ಮ ಒಂದು ಕೆಲಸದ ಇಡೀ ಒಂದು ಕಾರ್ಯಶೀಲತೆಯ ಚೀಟಿಯ ಒಂದು ಲಿಸ್ಟ್ ಕೊಡಿ. ಅದಿಲ್ಲ, ನೋ, ಏನೂ ಇಲ್ಲ, ಶೂನ್ಯ ಸಂಪಾದನೆ. ಅದರ ಬಾಯಲ್ಲಿ ಮಾತ್ರ ಈ ಥರದ ಒಂದು ಸರ್ಕಾರವನ್ನು ಪ್ರಾಯಶಃ ಕರ್ನಾಟಕ ಯಾವತ್ತೂ ನೋಡಿರಲಿಲ್ವೇನೋ. ಓಡೋಗೋವನನ್ನು ಹರ್ಕೊಂಡಷ್ಟು ಬಂತು ಅಂತ ಒಂದು ಗಾದೆ ಇದೆ. ಬಹುಶಃ ಸಿದ್ದರಾಮಯ್ಯನವರಿಗೆ ಇದು ಕೊನೆಯ ಅವಕಾಶ. ಆದ್ದರಿಂದ ಏನಕ್ಕೇನ ಅಧಿಕಾರದಲ್ಲಿ ನಾನು ಇರಬೇಕು, ಅಧಿಕಾರದಲ್ಲಿ ಮುಂದುವರಿಬೇಕು, ಅದು ಏನು ಬೇಕಾದರೂ ಆಗಲಿ ಅನ್ನೋ ಹಾಗೆ ಒಂದು ತೀರ್ಮಾನಕ್ಕೆ ಬಂದ ಹಾಗೆ ಕಾಣುತ್ತೆ. ಹಾಗಾಗಿ ಪ್ರತಿಪಕ್ಷದವರ ಹೋರಾಟ ಅದು ಅಧಿಕಾರ ರಾಜಕಾರಣದ ಒಂದು ಭಾಗ ಅಂತಲೇ ಇಟ್ಕೊಳ್ಳೋಣ. ಆದರೆ ಪ್ರತಿಪಕ್ಷದ ಹೋರಾಟದಲ್ಲಿ ಈ ನಾಗೇಂದ್ರ ಅವರ ರಾಜೀನಾಮೆ ಕೇಳುವಂಥ ಒಂದು ಏನು ಅವರ ಬೇಡಿಕೆ ಏನಿದೆ ಅದು ಶುದ್ಧವಾಗಿದೆ, ಅದು ಜನರ ಬೇಡಿಕೆ, BJPಯದ್ದಲ್ಲ. ಈ ಸರ್ಕಾರ CBI ತನಿಖೆಯ ಮುಜುಗರದಿಂದ ಮತ್ತು ಇಡೀ ಹಳವಂಡದಲ್ಲಿದ್ದಂಥ ಹೆಗ್ಗಣಗಳೆಲ್ಲ ಹೊರಗೆ ಬಂದು ಇಡೀ ದೇಶದ ರಾಜಕೀಯದಲ್ಲೇ ಒಂದು ಬೇರೆ ರೀತಿಯಾದಂಥ ಒಂದು ಸಿನಾರಿಯೋ ಖಂಡಿತವಾಗಿ ಕಣ್ಣೆದುರು ಬರ್ತದೆ ಅನ್ನುವ ಭಯದಲ್ಲಿ SITಯನ್ನು ಮಾಡಿದೆ ತ್ವರಿತವಾಗಿ. ಇದು ಕೇವಲ ಅನುಕೂಲ ಸಿಂಧ ರಾಜಕಾರಣದ ಒಂದು ಭಾಗ. ತಮ್ಮನ್ನು ತಾವು ರಕ್ಷಿಸಲಿಕ್ಕೊಟ್ಟುಕೊಳ್ಳಿಕ್ಕೆ ಹಿಡಿದಂಥ ಗುರಾಣಿ. ರಾಜ್ಯ ಸರ್ಕಾರ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳುವ ಕೊನೆಯ ಪ್ರಯತ್ನ ಮಾಡ್ತಾ ಇದೆ. ಇದು ನಿಜವಾಗಿಯೂ ಸಂವಿಧಾನ ವಿರೋಧಿ, ಜನವಿರೋಧಿ ಮತ್ತು ಇದು ಖಂಡಿತವಾಗಿಯೂ ಕರ್ನಾಟಕಕ್ಕೆ ದಕ್ಕಿದ ಒಂದು ಭ್ರಷ್ಟ ಸರ್ಕಾರ, ಅನೈತಿಕ ಸರ್ಕಾರ ಅನ್ನೋದನ್ನು ಹೆಚ್ಚಿನ ಅಂಶ ಇದು ಸಾಬೀತು ಮಾಡ್ತಾ ಇದೆ. ನಮಸ್ತೆ.